ಯಾವ ನಮ್ಮ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಸಾಕಿನ ಗೋವನಕೊಪ್ಪ ನಮ್ಮ ಸವಾಲು ಹೆಂಗದಪ್ಪ ಅಂತ ಕೇಳಿದ್ರೆ, ಒಂದನೇ ಸವಾಲ, ಗೋವು ಏನು ಎನ್ನುವ ಸಮಯ ದೊರೆತಾಗ ಇದನ್ನು ಪೂಜಿಸಿ ನಿಯಮದಿಂದ ಏನರಿಸಬೇಕು?
ಹಾ ಹಾ ಹೌದು.
ಅಷ್ಟು ಅಲ್ಲ ಸರ್. ಹಾಂ, ಎರಡನೇ ಸವಾಲ, ಹುಲಿಯು ಏನಿತು ಈ ಜಾಗದಲ್ಲಿ ನನ್ನ ಏನವು ಏನಿದೆ? ಮೂರನೇ ಸವಾಲ, ನರಿಯ ಏನಗಳಿಂದ ಏನ ಮಾಡುವುದನ್ನು ಸಹ ಸಂಪತ್ತನ್ನು ಏನು ಏನು? ನಾಲ್ಕನೇ ಸವಾಲ, ಹಸುವು ತನ್ನ ಏನುವಿಗೆ ಏನನನ್ನು ಕುಡಿಸಿದರೆ ಅದನ್ನು ಎಣಿಸಬಾರದು. ಐದನೇ ಸವಾಲ, ಗೋವಿನ ಏನವನ್ನು ಏನದಲ್ಲಿ ಅರ್ಪಿಸುವುದರಿಂದ ಒಂದು ಸಂಸ್ಥರ ಪೂರ್ವದ ಪೂರ್ವಯಾಗ ಪಿತೃಗಳಿಗೆ ತೃಪ್ ತೃಪ್ತಿಯನ್ನು ಎನ್ನುವುದು. ಇನ್ನು ಆರನೇ ಸವಾಲ, ಚಿನ್ನದ ಪಾತ್ರೆಯಲ್ಲಿ ಏಣಿಯಾದ ಏನತವನ್ನು ಇಟ್ಟು ಮಧು ಸರ್ಪ್ ಸಂತರ್ಪಣೆಯನ್ನು ಏನಿದಳು. ಯ ಇನ್ನು ಏಳನೇ ಸವಾಲ, ಕಟ್ಟಿಗೆಯ ಸಂಪರ್ಕವಿಲ್ಲದೆ ಏನವಾಗಿರುವುದು ಏಣಿಯನ್ನು ತರಲು ಏನವಿಲ್ಲ. ಇನ್ನು ಏಳನೇ ಸವಾಲ, ಬಾನುವು ಏನೇ ಏಣಿಯಲ್ಲಿ ಅಡಗಿ ತೊಡಗಿ ಹಾಗೆ ಉಪಾಸಕನ ಆತ್ಮವು ಪರಮಾತ್ಮನಲ್ಲಿ ಲೀನವಾಗುತ್ತದೆ ಎಂದು ಏನವು. ಇನ್ನು ಒಂಬತ್ತನೇ ಸವಾಲ, ಕನ್ನಡಿಯೇ ಮೊದಲಾದವುಗಳಲ್ಲಿ ಪ್ರತಿಬಿಂಬದಿಂದ ಕಾಣುವ ಯಾವನನ್ನು ಯಾವನನ್ನು ಏನಬಾರದು. ಇನ್ನು ಹತ್ತನೇ ಸವಾಲ, ಕಂಚು ಏನ ಕಬ್ಬಿನ ಏನ ಕಲ್ಲು ಮೊದಲಾದವುಗಳು ಅದರ ಕಾಂತಿಯ ಸ್ಪರ್ಶ ಮಾತ್ರದಿಂದಲೇ ಏನವಾಗುತ್ತಿದ್ದವು.
ಇನ್ನು ನೆಕ್ಸ್ಟ್ ನಮ್ಮ ನಾಗೇಶ ಮೇಳ ಬಾಗಲಕೋಟ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಮಟ್ಯಾಳ ಗ್ರಾಮದವ್ರು ತಮ್ಮ ಪ್ರಶ್ನೆಗಳನ್ನ ಓದ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು. ಯಾವ ಮಟ್ಯಾಳ ಗಾಯನ ಸಂಘ ವತಿಯಿಂದ ಪ್ರಶ್ನೆಗಳು ಹೀಗಿರುತ್ತವೆ.
ಹೆಂಗ್ರಿಪ್ಪ?
ಒಂದನೇ ಸವಾಲ, ರಥದ ಏನ ಮತ್ತು ಏನದ ಅಗ್ರಭಾಗಗಳಲ್ಲಿ ಎರಡು ಹಗ್ಗಗಳು ಎನ್ನಲ್ಪಟ್ಟರು. ಎರಡನೇ ಸವಾಲ, ಶಿಂಪಿಯು ಕಪ್ಪೆ ಚಿಪ್ಪು ಶಂಖ ಮೊಸಳೆ ಏನಂಕರವಾದ ಮೀನು ಮತ್ತು ಆನೆಗಳು ಇವುಗಳೆಲ್ಲ ಏನು ಏನದೇ ಆಗಿತ್ತು. ಮೂರನೇ ಸವಾಲ, ಮಣಿ ವಜ್ರ ಏನಗಳ ಏನಳ ಮತ್ತು ಮನುಷ್ಯರ ದೇಹ ಏನುಗಳಿಗೆ ನೀರಿನಿಂದ ಏನೇ ಆಗುವುದು. ನಾಲ್ಕನೇ ಸವಾಲ, ಬೂದಿ ಮೂಳೆ ಮತ್ತು ಹತ್ತಿ ಈ ಮೂರನ್ನು ಏನು ಬಿಳುಪಾದ ಇತರ ಏನುಗಳನ್ನು ಕನಸಿನಲ್ಲಿ ನೋಡುವುದು ಎನಸ್ಕರವಾದದ್ದು. ಐದನೇ ಸವಾಲ, ರಥ ಏನು ಏನಕ್ಕೆ ಅನುದಾನ ಮಾಡುವುದರಿಂದ ಅನಂತ ಫಲ ಎನಿಸುವುದು. ಆರನೇ ಸವಾಲ, ಗಿಳಿಗಳ ಏನ ಕೋಗಿಲೆಗಳ ಏನುಗಳ ಅವರಿಗೆ ಆಗಿಂದಾಗ ಏನೇ ಬರುತ್ತಿದ್ದವು. ಏಳನೇ ಸವಾಲ, ಸೊಳ್ಳೆ ಏನು ಹತ್ಯೆ ಏನು ಇವೆರಡು ಯಾವಾಗ ಸೇರಿ ಇರುವಂತೆ ಸಿದ್ಧಿಯು ಏನರು ಸಹ ಪರಸ್ಪರ ಸಂಬಂಧರಾಗಿ ಏನುವರು. ಎಂಟನೇ ಸವಾಲ, ಆಮೆಯು ಮುಂತಾದ ಏನದ ಮೇಲೆ ಏನಾಡುವ ಪ್ರಾಣಿಗಳಿಗೆ ಎಲ್ಲಿ ಹಿಂಸೆಯಾದಿತ್ತು ಎಂಬ ಹೆದರಿಕೆಯಿಂದ ಮೆಲ್ಲ ಮೆಲ್ಲನೆ ಏನು ಮಾಡುತ್ತಿದ್ದರು. ಒಂಬತ್ತನೇ ಸವಾಲು, ಇರುವೆಗಳೇ ಏನಾಲಾದ ಯಾವ ಏನುಗಳಿಗೆ ಮರಣವಾಗುವುದರಿಂದ ನಾನು ಎನ್ನುವುದಿಲ್ಲ. ಹತ್ತನೇ ಸವಾಲ, ಹತ್ತನೇ ಸವಾಲ, ಗರುಡನು ಏನಿಯ ನಿನ್ನ ಏನಿಗೆ ಏನು ಮಂದವಾಗಿ ಮಾಡಿದ್ದರೂ ಅದು ಏನಾರ ಸೂತ್ರಕ್ಕೆ ಏನಾಗಬಹುದು?
ಬಹುಶಃ ಸರ್ವಜ್ಞನೆಂಬನು ಗರ್ವದಿಂದ ಆದವನೇ ಅಲ್ಲ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆದ ಗೋಪುರವ್ಯಾದ ಸರ್ವಜ್ಞ ಭುಕ್ತಿಯಂತೆ.
ಸೋ ನೈಸ್. ಹಾ ಹೌದ್
ನಿಮ್ಮ ಹತ್ತು ಪ್ರಶ್ನೆಗಳ ಇವ್ರಿಗೆ ಕೊಡ್ತೀವಿ, ಇವ್ರು ಹಾಕಿರ್ತಕ್ಕಂಥ ಹತ್ತು ಪ್ರಶ್ನೆಗಳು ನಿಮಗೆ ಕೊಡ್ತೀವಿ.
ಹೌದ್
ನಿಮಗೆ ಈಗಾಗಲೇ ವೇಳೆಯನ್ನು ಸರಿಯಾಗಿ ಐದು ಗಂಟೆ ಟೈಮಿಂಗ್ ಕೊಟ್ಟಿವಿ.
ಹೌದ್
ಐದು ಗಂಟೆ ಒಳಗೆ ನಿಮಗೆ ಎಷ್ಟೆಷ್ಟು ಹತ್ತು ಪ್ರಶ್ನೆಗಳು ಸಿಗ್ತಾವಲ್ಲ ಅಷ್ಟು ಬುಕ್ಗಳನ್ನು ತಂದ ಕಮಿಟಿ ಕಡೆ ಒಪ್ಸೋಕ್ಕಿಂತ ಪೂರ್ವದಲ್ಲಿ ಒಂದು ನೇಮ್ ಹೇಳಿದ್ದಾರೆ ಮಾರಾಪುರ ವೆಂಕಪ್ಪನವರು.
ಏನ್ರಿ?
ಏನಂತ ಕೇಳಿದ್ರೆ ನಿಮ್ಮ ಮ್ಯಾಲಿನೊಳಗೆ ಯಾರು ಮಾತಾಡ್ತೀರ ಅನ್ನೋದು ಈಗ ಒಬ್ಬರು ಹೇಳ್ಬೇಕು ಸರ್. ಪುರಾಣನ ತೆಗೆದುಕೊಂಡು ಬರೋರು ಯಾರು ಮಾತಾಡೋರು? ಲಕ್ಷ್ಮಣ ಮಾತಾಡ ಮಾತಾಡ್ತಾರೆ. ಈಗ ಪುರಾಣದವರು ಒಬ್ಬರ ಹೆಸರನ್ನು ಹೇಳಬೇಕು. ನಿನ್ನ ಪ್ರತಿಭಾ, ನಿನ್ನ ಹೆಸರು ಹೇಳು. ಉದ್ದಪ್ಪ ಹುಣಸಿಕಟ್ಟಿ ಆ ಕಡೆ ಹೇಳಿದ, ಯಾ ಮೊದಲ ಗಂಡು ಹಾಡವ್ರವ್ರ ಹುಳಿ ಮುಪ್ಪ ಆದ್ರೆ ಹುಣಸಿ ಗಿಡ ಹಳಿದಾದ್ರೂ ಹುಳಿ ಮುಪ್ಪಾಗೋದಿಲ್ಲ ಅಂತ ಹೇಳ್ಯಾರ ನಿಮ್ಮವ್ರ ತಮ್ಮ. ನಿಂದ ಏನೇನು ಕುಬೆ ಐತಿ ಗಂಡು ಹಾಡೋದು ಇವತ್ತು ಸಾಯಂಕಾಲ ತಕ ಆರು ಗಂಟೆ ತಕ ಮಂಗಳವಾರ ತಗೋ ತಕ ನಿಮ್ದು ಏನದ ಸೃಷ್ಟಿ.
ಸುಭಾಷ್
ನಿನ್ನ ಟೀಮ್ ನೋಡೋಣ ಹೆಂಗೆ ಆಡ್ತಿ. ಇನ್ಕ ತಕ ಮೊದಲು ತುಂಬಿಲ್ಲ, ಮೊದಲು ತುಂಬಬೇಕಾ.
ಅವ್ವ ಹೌದು
ಹುಯ್ಲ ದೂಯ್ಲ ಅನ್ಬೇಕ. ಮಂದಿ ಎಲ್ಲ ಹೆಂಗೆ ನೋಡ್ಬೇಕು, ಆತುರದಿಂದ ಕೇಳ್ಬೇಕು ಹಾಡುಗಳನ್ನು ಕೇಳಾಕತ್ರ.
ಹುಬ್ಬ ಹಾ
ಹೌದು ಹೌದು ಅಂದಿರ್ಬೇಕು. ಈಗ ಮಟ್ಟಿಯಾಳ ಸಂಗೀತ ಇವ ಏನೋ ಒಂದು ಸ್ವಲ್ಪ ದಾಟಿ ಚಾಡಿದಿ ಭಾಳ ಬೆಳಗುಂದಿದ್ದ ಭಾಳ ಹೆಣ್ಮಕ್ಳು ಜರ ನಗಾಕತ್ತಿದ್ರೆ ಎಲ್ಲ ಚಲೋ ಆಗೈತೈತಿ ಕಾರ್ಯಕ್ರಮ.
ಅಗ್ರ ಹೌದು
ಭೂಮಿ ತೂಕ ಹೆಣ್ಣದಿ ನೀನು ಹಗರಿ ಹೆಣ್ಣಲ್ಲ, ಹಗರಿ ಹೆಣ್ಣಲ್ಲ.
ಹೌದು
ಒಮ್ಮೆ ಭೂಮಿ ಹೊತ್ಕೊಂಡು ಮ್ಯಾಲ ಬಿದ್ರ ಎಳ್ಳಾಕ ಬರೋದು ಬಾರ ಪರಮಾತ್ಮಾಗ. ಹಂಗ ಹಂಗ ಹೋಗಿಬೇಕು.
ಚಪಟ ಆಕೈತಿ.
ಚೌಕ್ ಹೋಗಿದತ್ತಾರಲ್ಲ ಒಂದೊಂದು ಒಂದಲ್ಲಿ ಸರ್ ಚೌಕ್ ಹೋಗಿದತ್ತಾರ.
ಹಾ ನೋಡ್ಕಲ್ಲಿ.
ಯಾಕಂದ್ರ ಭೂಮಿ ಅಂದ್ರೆ ಹೆಣ್ಣ, ನೀ ನನ್ನಿಂದನ ಹುಟ್ಟಿದಿ, ನನ್ನ ಒಳಗ ಲೀನ್ ಆಗಕ್ಕೆದೀನಿ, ನಿಂದೇನಾರು ಕುಬೇದ್ರ ಹಾಡು ತಮ್ಮ ಸೃಷ್ಟಿ ತಮ್ಮ ಲಕ್ಷ್ಮಣ ಅಂತೇಳಿ ಹೇಳಾಕತ್ತಾರ.
ಹೌದ್ ಹೌದ್ ಹೌದು
ಹೌದು ಹೌದು ಹೌದು
ಕಲೆ ಅಂದ್ರೆ ಹೆಣ್ಣತ್ ಕೊಟ್ಟಾರ ಈಗ ಅವ್ರು.
ಹಾ ಹೌದ್
ಅದಕ್ಕೇನು ಉತ್ತರ ಕೊಡ್ತೀರಿ ನೀವು? ನೀವು ಉತ್ತರ ಕೊಟ್ಟ ನಂತರ ನಾವು ಹಿಂದಿಂದ ಏನು ಮಾಡ್ತೀವಿ, ಆ ಮಾರಾಪುರ ವೆಂಕಪ್ಪನ ಬಂದು ಹತ್ತು ನಿಮಿಷ ಮಾತಾಡ್ತಾರೆ.
ಹೌದು
ಓಕೆ ಓಕೆ ಸರ್.
ನೀ ಕಲೆಗೆ ಏನು ಕೊಡ್ತಿ? ಕಲೆ ಅಂದ್ರೆ ಹೆಣ್ಣ ಅನ್ನತಕ್ಕಂಥದ್ದು, ಪಾರದ ಒಬ್ಬ ಹೆಣ್ಮಕ್ಳು ಅನ್ನತಕ್ಕಂಥದನ್ನ ಯಾರು ಕೊಟ್ಟಾರಂದ್ರೆ ಒಡ್ರಟ್ಟಿ ಲಕ್ಷ್ಮಣ್ ಕೊಟ್ಟಾನ.
ಹರ್ಯಾ ಹರ್ಯಾ
ಕಲೆ ಅಂದ್ರೆ ಏನಂತ ನೀವು ಕೇಳಿರಿ, ಕಲೆ ಅಂದ್ರೆ ಕೊಟ್ಟಾನ. ಅದಕ್ಕೆ ನೀವು ಸಂಬಂಧಪಟ್ಟಂಗೆ ಮುಂದೆ ಏನು ಚರ್ಚೆ ಆಗ್ತದಲ್ಲ ಆ ಚರ್ಚಾ ಪ್ರಕಾರ ಯಥಾ ಪ್ರಕಾರ ನೋಡೋಣ. ಈಗ ಇಬ್ಬರು ಪ್ರಶ್ನೆಗಳನ್ನ ನಮ್ಮ ಕೈ ಕೊಡಬೇಕು. ನಿಮಗೊಂದು ಪ್ರತಿ ಅವ್ರದ್ದು, ಅವ್ರಿಗೊಂದು ಪ್ರತಿ ನಿಮಗೂ ಕಮಿಟಿ ಕಡೆ ಬಂದಿರ್ತದ. ಈಗ
ಹೌದು
ಓಕೆ,
ಯಥಾ ಪ್ರಕಾರ ನಿಮ್ಮದು ಮುಗುದತ್ತೇನು ಸಂದಿಗೆ ಇನ್ನೊಂದು ನುಡಿ ಅದ, ಇದೊಂದು ನುಡಿ ಮುಗಿದ ನಂತರ ಯಥಾ ಪ್ರಕಾರ ಅವ್ರಿಗೆ ಹೋಗ್ತದೆ ಸರ್.
ಸಿದ್ಧ ಹೌದು ಸಿದ್ಧ ಗುರುಗಳು ನಮಸ್ಕಾರ ರೀ.
ಆಕೆ ತಳಗನ ಅದನ್ನು ತಗೋ ನೀವು ಯಾಕೆ.
ಶರಣು ಶರಣಾರ್ಥಿಗಳು. ಓ ತೋ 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 ಇವ್ ಎಲ್ಲಿ ಮತ್ತೆ ಎಲ್ಲಿ ನಿನ್ಕೊಂಬಿಟ್ಟು ಎಲ್ಲಿ ಹೋಗಿದ್ದಿ ಮತ್ತೆ ಬಂದೀನಿ
ಏ ಬೇರೆ ಸುಮ್ಕೊಂಡ್ರು.
ಕೊಂಡು ನನ್ನ ಶಿವಣ ಏನು ನಿನ್ನ ಹವಾ.